ಕರ್ನಾಟಕ ಜನತೆಗೆ ಎ ವಿ ನಾಗರಾಜ್ ಮಾಡುವ ನಮಸ್ಕಾರಗಳು. ಶ್ರೀರಾಂಪುರ ಕಾಲೋನಿ, ಮೋಟಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಈ ಜಾಗದಲ್ಲಿ ಸಾಕಷ್ಟು ಯೋಜನೆಗಳನ್ನ ಹಮ್ಮಿಕೊಂಡಿದ್ದೀವಿ. ನಮಗೆ ಇರೋ ಜಾಗದಲ್ಲಿ ಮುಂದೆ ಜಾಗ ಬೇಕು ಅಂದರೆ ಇನ್ನೊಂದಷ್ಟು ಖರೀದಿ ಮಾಡಿ ನಮ್ಮ ಯೋಜನೆಗಳನ್ನ ಪೂರ್ತಿ ಮಾಡ್ಕೊಳ್ಬೇಕು ಅಂತ ತೀರ್ಮಾನ ಕೂಡ ಮಾಡಿದ್ದೀವಿ. ದಯವಿಟ್ಟು ನಮ್ಮ ಯೋಜನೆಗಳಿಗೆ ಈ ಮಹಾಜನತೆ ಸಹಕರಿಸಬೇಕಾಗಿ ಮತ್ತೊಂದು ಬಾರಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಈಗಾಗಲೇ ಮೂರು ಕಲ್ಯಾಣ ಮಂಟಪ ಮತ್ತು ಗಣೇಶನ ದೇವಸ್ಥಾನ, ಒಂದು ವೆಜ್ಜು ಹೋಟ್ಲು, ಒಂದು ನಾನ್ ವೆಜ್ ಹೋಟ್ಲು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಐದು ಸಾವಿರ ಮೇಲ್ಪಟ್ಟು ಯಾರೇ ದಾನ ನೀಡಿದ ದಾನಿಗಳಿಗೆ ಒಂದು ದಿನ ಕಲ್ಯಾಣ ಮಂಟಪ ಉಚಿತವಾಗಿ ನೀಡಲಾಗುವುದು.